ಗುಬ್ಬಿ ತಾಲೂಕು ಕಲ್ಲೂರು ಗ್ರಾಮ ಪಂಚಾಯಿತಿಯಲ್ಲಿ ಅಲ್ಪಸಂಖ್ಯಾತ ಸಮುದಾಯದವರು ಇಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಾದಿ ಅಲಂಕರಿಸಲು ತುರುವೇಕೆರೆ ಕ್ಷೇತ್ರದ ಶಾಸಕ MT Krishnappa, ಗುಬ್ಬಿ ಶಾಸಕ SR Srinivas, ಮಾಜಿ ವಿಧಾನ ಪರಿಷತ್ ಸದಸ್ಯ ಬೆಮೆಲ್ ಕಾಂತರಾಜ್ರವರು ಮುಖ್ಯ ಕಾರಣ ಎಂದು ಕಲ್ಲೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆ ಜುಲೇಖಾಬಿ ಯೂಸೆಫ್ ಸಂತಸ ವ್ಯಕ್ತಪಡಿಸಿದರು. ಕಲ್ಲೂರು ಗ್ರಾಮ ಪಂಚಾಯಿತಿಗೆ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಇಂದು ಅವಿರೋಧವಾಗಿ ಆಯ್ಕೆಯಾಗಿ ನಂತರ ಮಾತನಾಡಿದ ಅವರು, ಅಧ್ಯಕ್ಷ ಸ್ಥಾನ ನನಗೆ ದೊರೆತಿದ್ದು ಬಹಳ ಸಂತಸದ ಸಂಗತಿಯಾಗಿದೆ. ಗ್ರಾಮ ಪಂಚಾಯಿತಿ ಸದಸ್ಯರ ಸಹಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಸಹಕಾರ ಸಚಿವರಾದ KN ರಾಜಣ್ಣನವರ ಸಹಕಾರದಿಂದ ನಾನು ಜನತೆಯ ಸೇವೆ ಮಾಡಲು ಅವಕಾಶ ದೊರೆತಿದ್ದು, ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳಲ್ಲಿ ಕುಡಿಯುವ ನೀರು, ಸ್ವಚ್ಛತೆ, ಇನ್ನಿತರೆ ಸಾಮಾಜಿಕ ಸೇವೆ ಮಾಡುವ ಮೂಲಕ ಗ್ರಾಮಗಳ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷೆ ಲಕ್ಷ್ಮೀ ಗುರುಮೂರ್ತಿ, ಉಪಾಧ್ಯಕ್ಷರಾದ ಸುಮಿತ್ರಾ ಶಿವಯ್ಯ, ಸದಸ್ಯರಾದ ಶಿವಾನಂದಯ್ಯ, ನಾಗರಾಜು, ಹಜರತ್ ಹಾಲಿ, ಮಾಯಣ್ಣಗೌಡ, ಸಿದ್ದರಾಜು, ಜಮ್ಸದ್ B, Manjula BH, Suresh KP, Rajegowda, Mohan, Basavaraju, Hemanth, Shantaraju, Shivu Narnalli Chikkanna ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು.
ನಮ್ಮ ಕಲ್ಲೂರು ಗ್ರಾಮ ಪಂಚಾಯಿತಿಯ ಏನು ಎರಡನೇ ಅವಧಿ ಅಧ್ಯಕ್ಷರ ಚುನಾವಣೆ ಇವತ್ತಿತ್ತು. ಆ ಚುನಾವಣೆಗೆ ನನ್ನ ಶ್ರೀಮತಿಯವರಾಗಿರ್ತಕ್ಕಂಥ ಜುಲೇಖಾಬಿ ಯೂಸುಫರವರು ಸ್ಪರ್ಧೆಯನ್ನು ಮಾಡಿದರು. ಹಾಗಾಗಿ ಇವತ್ತು ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಕಾರಣ ಎಲ್ಲ ನಮ್ಮ ಸರ್ವ ಏನು ಸದಸ್ಯರುಗಳಿದ್ದರು, ಗ್ರಾಮ ಪಂಚಾಯತ್ ಸದಸ್ಯರುಗಳು ಇದಕ್ಕೆಲ್ಲ ಕಾರಣೀಭೂತರಾಗಿದ್ದಾರೆ. ಅವರ ಕೃಪಾ ಆಶೀರ್ವಾದದಿಂದ ನಾವು ಅಧ್ಯಕ್ಷರಾಗಿದ್ದೀವಿ. ಇದರ ಜೊತೆಗೆ ನಾವು ಅಧ್ಯಕ್ಷರಾಗೋದಕ್ಕೆ, ನನ್ನ ಶ್ರೀಮತಿ ಆಗೋದಕ್ಕೆ ಮುಖ್ಯ ಕಾರಣ ನಮ್ಮ ಈ ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ MT ಕೃಷ್ಣಪ್ಪನವರ ಕಾರಣ. ಹಾಗೆಯೇ ಮತ್ತೊಬ್ಬ ನನ್ನ ಮನೆದೇವರಾಗಿರ್ತಕ್ಕಂಥ ಸನ್ಮಾನ್ಯ ಶಾಸಕರು, ನನ್ನ ನೆಚ್ಚಿನ ಗುರುಗಳಾಗಿರ್ತಕ್ಕಂಥ SR ಶ್ರೀನಿವಾಸನವರ ಕಾರಣ. ಹಾಗೆಯೇ ಈ ಒಂದು ಅಧ್ಯಕ್ಷ ಚುನಾವಣೆಗೆ ಸುಸೂತ್ರವಾಗಿ ನಡೆಯಲಿಕ್ಕೆ ನಮ್ಮ ಅಲ್ಲಿ ಕೆಲವು ಸಮಸ್ಯೆ ಇತ್ತು ಅಂತ ನಮ್ಮ ಪತ್ರಕರ್ತರು, ನನ್ನ ನೆಚ್ಚಿನ ಆತ್ಮೀಯರಾಗಿರ್ತಕ್ಕಂಥ ಮಂಜಣ್ಣವರು ಹೇಳಿದಾಗ ನಾವು ತಕ್ಷಣ ನಮ್ಮ PDO, ನಮ್ಮ ಸಿಬ್ಬಂದಿಯವರೆಲ್ಲ ಹೋಗಿ ನಮ್ಮ ಯುವ ಸಭರು ಬಂದು ಪರಿಶೀಲನೆ ಮಾಡಿರು. ಅದನ್ನು ನೋಡಿ ಅದನ್ನು ಪೈಪ್ ಹೊಡೆದೋಗಿರೋ ಡ್ಯಾಮೇಜ್ಗಳನ್ನ ಸರಿಪಡಿಸಲಾಗಿದೆ. ಹಾಗೆ ಮಂಜಣ್ಣ ಅವರು ಈ ರೀತಿ ಆಗಬಾರ್ದು ಅಂತ ಅವರು ಹೇಳಿರು. ಅದೇ ರೀತಿ ನಾವೆಲ್ಲ ಪಂಚಾಯತಿನಲ್ಲಿ ನೈರ್ಮಲ್ಯ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಅಧ್ಯಕ್ಷ ಇದ್ರೆ ಏನು ಕೆಲಸ ಕಾರ್ಯ ಮಾಡಬೇಕು?
ಒಳ್ಳೆ ಕೆಲಸ ಮಾಡ್ತೀನಿ, ಅಭಿವೃದ್ಧಿ ಮಾಡಿ.
ಕುಡಿಯೋ ನೀರಿನ ಸಮಸ್ಯೆ ಏನಾದ್ರು ಐತಾ ನಿಮ್ಮಲ್ಲಿ? ಈ ಪಂಚಾಯತಿಲಿ ಕುಡಿಯೋ ನೀರಿನ ಸಮಸ್ಯೆ ಅವೆಲ್ಲ?
ಇಲ್ಲ, ಏನೂ ಇಲ್ಲ.
ಎಲ್ಲ ನೋಡ್ಕೊಂತೀರ ಚೆನ್ನಾಗಿ?
ನೋಡ್ಕೊ.
ಎಲ್ಲ ಮೆಂಬರ್
ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಮೈತ್ರಿ ಸರ್ಕಾರ ಆಗಿರ್ತಕ್ಕಂಥ ಜಯರಾಮಣ್ಣವರು ಮಾಜಿ ಶಾಸಕರು, ಹಾಲಿ ಸಂಸದರಾಗಿರ್ತು ಮತ್ತು ಸಚಿವರು ಸೋಮಣ್ಣರವರ ಏನು ಜಿಲ್ಲಾ ಉಸ್ತುವಾರಿ ಇದ್ದಾರೆ, ಇವರೆಲ್ಲರ ಸಹಕಾರದಿಂದ ನಾವೆಲ್ಲರೂ ಪ್ರಾಮಾಣಿಕವಾಗಿ ಪ್ರತಿಯೊಬ್ಬ ಸದಸ್ಯರುಗಳನ್ನು ಪ್ರಾಮಾಣಿಕವಾಗಿ ಜಾತಿ ಭೇದ ಇಲ್ದಲೇ ನಾವು ವಿಶ್ವಾಸಕ್ಕೆ ತಗೊಂಡು ಅಭಿವೃದ್ಧಿ ಕಾರ್ಯವನ್ನು ಮಾಡಲಿಕ್ಕೆ ನಾವು ಕಂಕಣೀಭೂತರಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ತಮಗೆ ಹೇಳ್ತೀನಿ.